SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಯಾವುದೇ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ ಒಬ್ಬರಿಂದ ಸಾಧ್ಯವಿಲ್ಲ, ಎಲ್ಲರೂ ಕೈಜೋಡಿಸಿದಾಗ ಮಾತ್ರ ಆ ಕಾರ್ಯವು ಯಶಸ್ವಿಯಾಗಲು ಸಾಧ್ಯ ಎಂದು ಜೆಡಿಎಸ್ನ ಯುವ ಮುಖಂಡ ಹಾಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ಅವರು ತಿಳಿಸಿದರು.
ಮಾಡಬೇಕು, ನನಗೆ ಒಂದು ಹತ್ತು ದಿವಸ ಒಂದು ನಿಮ್ಮ ಸಹಕಾರ ಬೇಕು ಅಂತ ಕೇಳಿದರು. ಆದರೆ ಒಂದು ಆರು ದಿವಸಕ್ಕೆ ಇವರು ಐನೂರು ಟಾರ್ಗೆಟನ್ನು ಮೀರಿದರು. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬ ನಮ್ಮ ಬಸವಪಟ್ಟಣ ಗ್ರಾಮದ ಎಲ್ಲ ಸದಸ್ಯರು. ಮೊದಲಿಗೆ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇಷ್ಟು ದಿವಸ ಇದ್ದಂಥ ನಮ್ಮ ಊರಿನಲ್ಲಿ ಈಗ ಹೊರಗಡೆಯಿಂದ ಮೂವತ್ತು ಜನ ಬಂದರೆ ಅಂದರೆ ಹಳ್ಳಿಯಲ್ಲಿ ಗೊತ್ತು, ಅಷ್ಟು ಜನ ಉಳ್ಕೊಳ್ಳೋಕ್ಕೆ ಸಮಸ್ಯೆಗಳಿರ್ತದೆ. ಅದೇ ಸಮಸ್ಯೆಗಳು ಯಾವುದೇ ರೀತಿ ಬರದಂಗೆ ನಮ್ಮೂರಿನ ಎಲ್ಲ ಸದಸ್ಯರು, ನಮ್ಮೂರಿನ ಎಲ್ಲ ಜನತೆ ಅವ್ರಿಗೆ ಒಳ್ಳೆ ಸಹಕಾರ ಕೊಟ್ಟು ಉಳ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ಊಟ ವಸತಿ ಎಲ್ಲನೂ ಮಾಡಿಕೊಟ್ರು. ಇದರಲ್ಲಿ ನನ್ನೊಬ್ಬಂದೇ ಯಾವುದೇ ರೀತಿಯ ಪಾತ್ರ ಇಲ್ಲ. ಯಾರು ಒಂದು ಇಂಥ ಕೆಲಸ ಮಾಡಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ನಮ್ಮೂರಿನ ಎಲ್ಲ ಯುವಕರು ಆಮೇಲೆ ಎಲ್ಲ ಜನತೆ ಸಹಕಾರ ಕೊಟ್ಟರು. ಅವರ ಸಹಕಾರವನ್ನು ಉಪಯೋಗಿಸ್ಕೊಂಡು ಇಲ್ಲಿನ ಒಂದು ಟೀಮ್ ಒಂದು ಒಳ್ಳೆ ಉತ್ತಮ ಕೆಲಸ ಮಾಡಿ ಅವರಿಗೆ ಅವ್ರ ಕೆಲಸವನ್ನು ಮುಗಿಸ್ಕೊಂಡು ಇವತ್ತು ಹೊರಡ್ತಾ ಇದ್ದಾರೆ. ಅವ್ರಿಗೆ ಹೋಗೋದಕ್ಕೆ ನಾವು ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಒಂದು ಅಚ್ಚುಕಟ್ಟಾಗಿ ಮಾಡಿ ಅವ್ರಿಗೆ ಬೀಳ್ಕೊಡುಗೆ ಮಾಡಿಕೊಡ್ಬೇಕಂತ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವಾಪಟ್ಟಣ ಗ್ರಾಮದಲ್ಲಿ ಕಳೆದ ಎಂಟು ಹತ್ತು ದಿನಗಳಿಂದ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಮುಕ್ತಾಯ ಸಮಾರಂಭವನ್ನ ಇಂದು ಬಸವಾಪಟ್ಟಣ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿಯನ್ನು ವಹಿಸಿದಂತಹ ಜೆಡಿಎಸ್ನ ಯುವ ಮುಖಂಡ ಹಾಗೂ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ಅವರು ಭಾಗವಹಿಸಿ ಮಾತನಾಡಿದ ಅವರು, ಈ ಶಿಬಿರವು ಯಶಸ್ವಿಯಾಗಲು ಸಹಕರಿಸಿದ ಬಸವಪಟ್ಟಣ ಗ್ರಾಮಸ್ಥರಿಗೆ ಅಭಿನಂದನೆಗಳು ತಿಳಿಸಿ, ಗ್ರಾಮಕ್ಕೆ ಆಗಮಿಸಿದಂತಹ ವೈದ್ಯಕೀಯ ಸಿಬ್ಬಂದಿಯವರಿಗೆ ಏನಾದರೂ ಅನಾನುಕೂಲತೆಗಳಾಗಿದ್ದಲ್ಲಿ ಗ್ರಾಮಸ್ಥರ ಪರವಾಗಿ ಕ್ಷಮೆಯನ್ನ ಕೇಳುತ್ತೇನೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ I C M R ಆಯೋಜನೆಯನ್ನು ಒಂದು ಎಂಟು ದಿನಗಳ ಹಿಂದೆ ನಮ್ಮ ಬಸವಪಟ್ಟಣ ಗ್ರಾಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಆ ಅಂಗವಾಗಿ ಎಂಟು ದಿನ ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ ವರ್ಗದ ಜ್ವರ ವೈದ್ಯಕೀಯ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಒಂದು ಎಂಟು ದಿನ ನಮ್ಮೂರಲ್ಲಿ ಒಂದು ಕ್ಯಾಂಪ್ ಹಮ್ಮಿಕೊಂಡಿದ್ರು. ಅವರು ಟಾರ್ಗೆಟ್ ಇದ್ದು ಒಂದು ಐದುನೂರು ಜನಗಳ ಟಾರ್ಗೆಟ್ ಇಟ್ಕೊಂಡು ಬಂದಿದ್ರು. ಅದು ಹತ್ತು ದಿವಸ ಇಟ್ಕೊಂಡಿದ್ರು. ಆದರೆ ನಮ್ಮೂರಿನ ಜನ ಎಂಟೇ ದಿವಸದಲ್ಲಿ ಅದು ಐನೂರು ಟಾರ್ಗೆಟ್ ಮುಗಿಸಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ಒಂದು ಮುನ್ನೂರು ಮುನ್ನೂರೈವತ್ತು ಜನಗಳನ್ನು ಮುಗಿಸಿ ನಮ್ಮೂರಲ್ಲಿರೋಂಥ ಎಲ್ಲ ಜನಗಳ ತಪಾಸಣೆಯನ್ನು ಮುಗಿಸಿ ಈ ದಿನ ಮುಕ್ತಾಯಗೊಂಡಿದ್ದು. ಅವರಿಗೆ ಈ ದಿನ ನಮ್ಮೂರಿನಿಂದ ಅವರಿಗೆ ಬೀಳ್ಕೊಡುಗೆ ಮಾಡ್ತಾಯಿದ್ವಿ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮೂರಿನಿಂದ ಯಾವುದಾದ್ರು ಅನಾನುಕೂಲತೆ ಕುಂದುಕೊರತೆಗಳಾಗಿದ್ದರೆ ಅವರಿಗೆ ನಾವು ಕ್ಷಮೆ ಕೇಳುತ್ತೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದಂಥ ನಮ್ಮೂರಿನ ಎಲ್ಲ ಜನ ನಮ್ಮೂರಿನ ಎಲ್ಲ ಜನರು ಅವ್ರಿಗೆ ಒಳ್ಳೆಯ ರೀತಿಯಾಗಿ ಸ್ಪಂದಿಸಿ ಅವರಿಗೆ ಒಂದು ಉಳ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಇರ್ಬೋದು, ಒಂದು ಹೆಚ್ಚಿನ ವಸತಿ ಇರ್ಬೋದು, ಊಟದ ವ್ಯವಸ್ಥೆ ಎಲ್ಲ ಥರ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಇವರ ಪರವಾಗಿ, ನಾನು ವೈಯಕ್ತಿಕವಾಗಿ ನಮ್ಮೂರಿನ ಎಲ್ಲ ಜನತೆಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ. ಇದೇ ರೀತಿ ನಮ್ಮೂರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಎಲ್ಲ ಸ್ಪಂದಿಸಿದರೆ ಅವ್ರಿಗೆ ಉತ್ತಮ ಆರೋಗ್ಯ ಇರ್ಬೋದು, ಎಲ್ಲ ಉಪಯೋಗಿಸ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಗ್ರಾಮದಲ್ಲಿ ಎಷ್ಟು ಕ್ಷಯರೋಗದ ಪತ್ತೆ ಆಗಿದೆ ಸರ್?
ಒಂದೇ ಒಂದು ಆಗಿದೆ ಸರ್ ನಮ್ಮೂರಲ್ಲಿ.
ಮತ್ತೆ ತಾಲೂಕು ಇದೇ ಗ್ರಾಮನ ಆಯ್ಕೆ ಮಾಡ್ಕೊಂಡಿದ್ರೆ ಯಾವ ರೀತಿ ಆಯಿತು ಸರ್ ಇದು?
ಇದನ್ನು ಆಕಸ್ಮಿಕವಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಎರಡು ಡಿಸ್ಟಿಕ್ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ಚಿಕ್ಕಬಳ್ಳಾಪುರ ಮತ್ತು ಒಂದು ಚಿಕ್ಕಮಗಳೂರು. ಚಿಕ್ಕಮಗಳೂರು ಅತಿ ಹೆಚ್ಚು ಮಳೆಯಿಂದ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಕಡಿಮೆ ಮಳೆಯಿಂದ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬಸವ ಶಿಡ್ಲಘಟ್ಟ ತಾಲೂಕಿಂದ ಬಸವಪಟ್ಟಣ ನಮ್ಮ ಒಂದು ಊರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅದರ ಅಂಗವಾಗಿ ಎಂಟು ದಿವಸಗಳ ಕಾಲ ನಡೆದಿದೆ.
ಡಿಟಿಒ ಡಾಕ್ಟರ್ ಉಮಾರವರು ಮಾತನಾಡಿ, ಪ್ರಧಾನಮಂತ್ರಿಗಳ ಮುಖ್ಯ ಉದ್ದೇಶದಂತೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತವನ್ನು ಕ್ಷಯಮುಕ್ತವನ್ನಾಗಿಸುವ ಮಹತ್ತರ ಗುರಿಯನ್ನ ಸರ್ಕಾರ ಹೊಂದಿದ್ದು, ಕ್ಷಯ ರೋಗದ ಲಕ್ಷಣಗಳು ಕಂಡ ಕೂಡಲೇ ಸೂಕ್ತ ಚಿಕಿತ್ಸೆಯನ್ನು ನೀಡಿ ಕ್ಷಯ ರೋಗದಿಂದ ಯಾವುದೇ ಸಾವುಗಳಾಗದಂತೆ ಎಚ್ಚರಿಕೆ ವಹಿಸಲಾಗಿದೆ ಎಂದು ತಿಳಿಸಿದರು.
ಈಗ ಇನ್ನು ಹತ್ತು ವರ್ಷ ಬಿಟ್ಬಿಟ್ಟು ಈ ಸರ್ವೆ ಆಗಿದೆ. ಈ ಸರ್ವೆ ಉದ್ದೇಶದಲ್ಲಿ ಈ ಸರ್ವೆಯಲ್ಲಿ ನಮ್ಮ ರಾಜ್ಯದಲ್ಲಿ ಎರಡು ಜಿಲ್ಲೆಗಳು ಸೆಲೆಕ್ಟ್ ಆಗಿದೆ. ಒಂದು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ, ಇನ್ನೊಂದು ಬಂದ್ಬಿಟ್ಟು ಚಿಕ್ಕಮಗಳೂರು. ಚಿಕ್ಕಮಗಳೂರನ್ನ ಮುಗಿಸ್ಕೊಂಡು ಬಂದು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಾರೆ. ಈ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಒಂದೊಂದು ವಿಲೇಜ್ಗಳನ್ನ ಸೆಲೆಕ್ಟ್ ಮಾಡಿ ಅದರಲ್ಲಿ ಐನೂರು ಜನನ ಸರ್ವೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಶಿಡ್ಲಘಟ್ಟದಲ್ಲಿ ಬಸವಪಟ್ಟಣ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ಇವರು ಒಂದು ವಾರದಿಂದ, ಬುಧವಾರದಿಂದ ಹಿಡಿದು ಇವತ್ತಿನ ದಿನದಂಕ ತಂಡದವರು ಪ್ರತಿಯೊಬ್ಬರು ಗುನು ಅವ್ರಿಗೆ ಟಿ ಬಿ ಸಿಂಪ್ಟಮ್ಸ್ಗಳನ್ನ ಸ್ಕ್ರೀನಿಂಗ್ ಮಾಡಿ, ಚೆಸ್ಟ್ ಎಕ್ಸ್ರೇ ಮಾಡಿ ಅವ್ರನ್ನ ಸ್ಪೂಟಮ್ ಮಾಡಿದ್ದಾರೆ. ಇದುವರೆಗೂ ಅವರು ಮಾಡಿರೋದ್ರಲ್ಲಿ ನಾನೂರ ಎಪ್ಪತ್ತೆಂಟು ಜನಕ್ಕೆ ಚೆಸ್ಟ್ ಎಕ್ಸ್ರೇ, ಮತ್ತೆ ಈಗ ಅದರಲ್ಲಿ ಏನಾದ್ರು ತೊಂದರೆ ಕಂಡು ಬಂದವರಲ್ಲಿ ಎಪ್ಪತ್ತೊಂದು ಜನಕ್ಕೆ ಈ ಸ್ಪೂಟಮ್ನ ಸಿ ಬಿ ನ್ಯಾಟ್ ಅನ್ನೋ ಮಿಷಿನ್ ಅಲ್ಲಿ ಹಾಕಿ ಪರೀಕ್ಷೆ ಮಾಡಿರ್ತಾರೆ. ಆ ಸಿ ಬಿ ನ್ಯಾಟ್ ಒಂದು ಟೆಸ್ಟ್ ನಾವು ಪ್ರೈವೇಟ್ ಅಲ್ಲಿ ಏನಾದ್ರು ಮಾಡಿಸ್ಬೇಕು ಅಂದ್ರೆ ಒಂದು ಮೂರು ಸಾವಿರ ರೂಪಾಯಿಗಳು ರೂಪಾಯಿಗಳು ಆಗುತ್ತೆ. ಅಂದ್ರೆ ಅದ್ರಲ್ಲಿ ನೆಗೆಟಿವ್ ಬಂದಿದೆ ಅಂದ್ರೂ ಅದು ತುಂಬಾ ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಇದನ್ನ ಯಾಕೆ ಈ ಸರ್ವೆ ಮಾಡ್ತಾರೆ ಅಂತ ಅನ್ಕೊಂಡ್ರೆ, ಈಗ ನಮಗೆ ಎನ್ ಟಿ ಇ ಪಿ ಕಾರ್ಯಕ್ರಮ ಇದೆ. ಎನ್ ಟಿ ಇ ಪಿ ಅಂದ್ರೆ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಎಲಿಮಿನೇಷನ್ ಪ್ರೋಗ್ರಾಮ್. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ನಮ್ಮ ದೇಶನ ಟಿ ಬಿ ಮುಕ್ತ ಮಾಡೋದು. ಮುಕ್ತ ಮಾಡೋದು ಅಂದ್ರೆ ಏನು ಅಂದ್ರೆ ಅರ್ಥ, ಈಗ ನಮ್ಮ ಒಂದು ಲಕ್ಷ ಜನಸಂಖ್ಯೆಗೆ ನಲವತ್ತಕ್ಕಿಂತ ಕಡಿಮೆ ಟಿ ಬಿ ರೋಗಿಗಳು ಇರಬೇಕು. ಟಿ ಬಿ ರೋಗದಿಂದ ಯಾವುದೇ ಡೆತ್ ಕೂಡ ಆಗಬಾರ್ದು. ಮತ್ತೆ ಟಿ ಬಿ ಕಾಯಿಲೆಯ ಪತ್ತೆ ಹಚ್ಚೆಗೆ ಮತ್ತೆ ಚಿಕಿತ್ಸೆಗೆ ಯಾವುದೇ ರೀತಿಯ ಪಾಕೆಟ್ ಮೇಲೆ ಅವರ ಸ್ವಂತ ಖರ್ಚಿಗೆ ಯಾವುದಕ್ಕೂ ಅಂದ್ರೆ ಅದಕ್ಕೆ ಯಾವುದನ್ನು ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಆಗಬಾರ್ದು. ಈ ಮೂರು ಮುಖ್ಯ ಮೇನ್ ಉದ್ದೇಶಗಳಿದೆ. ಸಬ್ ಉದ್ದೇಶಗಳು ಹಲವು, ಗುರಿಗಳು ಹಲವಿರುತ್ತೆ, ಆದ್ರೆ ಇದು ಮೇನ್ ಮೂರು ಮುಖ್ಯ ಉದ್ದೇಶ. ಈಗ ನಾವಿಲ್ಲಿ ನೋಡಿದಾಗ ಯಾವಾಗ ನಾವು ನಲ್ವತ್ತಕ್ಕೆ ರೀಚ್ ಆಗ್ತೀವಿ? ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ತಗೊಂಡಾಗ ಒಂದು ಲಕ್ಷ ಜನಸಂಖ್ಯೆಗೆ ನೂರ ನಲವತ್ತು ಕ್ಷಯ ರೋಗಿಗಳು ಇದ್ದಾರೆ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ನಾವು ಸಾವಿರದ ನಾ ಏಳ್ನೂರಿಂದ ಸಾವಿರದ ಎಂಟುನೂರು ಇಷ್ಟು ಟಿ ಬಿ ಕಾಯಿಲೆ ಇರೋರನ್ನ ನಾವು ಒಂದು ವರ್ಷಕ್ಕೆ ಪತ್ತೆ ಹಚ್ತಾ ಇದ್ದೀವಿ. ಇದನ್ನ ಹೆಂಗೆ ನಾವು ಟಿ ಬಿ ಮುಕ್ತ ಮಾಡೋದು? ಟಿ ಬಿ ಮುಕ್ತ ಮಾಡೋದೇನಂದ್ರೆ ಯಾವುದೇ ಕಾಯಿಲೆಯ ಲಕ್ಷಣಗಳು, ಹತ್ತು ಲಕ್ಷಣಗಳಿದ್ದಾವೆ. ಅದು ನಮ್ಮ ಆಶಾ ವರ್ಕರು ಪ್ರತಿ ಮನೆಗೂ ಬಂದ್ಬಿಟ್ಟು ಆ, ಕೇಳ್ತಾ ಇರ್ತಾರೆ. ಅದು ಬಂದ ತಕ್ಷಣ ಆರೋಗ್ಯ ಕಾರ್ಯಕರ್ತರನ್ನ ಸಂಪರ್ಕಿಸೋದು, ಅವರ ಮಾಹಿತಿ ಪಡೆದು ಕಫ ಪರೀಕ್ಷೆ ಮಾಡಿಸೋದು, ಅವ್ರ ಎಕ್ಸ್ರೇ ಹೇಳಿದ್ರೆ ಮಾಡಿಸೋದು, ಮತ್ತೆ ಸೂಕ್ತವಾದ ಚಿಕಿತ್ಸೆಗಳನ್ನ ತಗೊಳ್ಳೋದು. ಇದಷ್ಟೇ ಅಲ್ಲ, ಆ ಕಾಯಿಲೆ ಇದ್ದಂತ ಯಾರಿಗಾದ್ರು ಟಿ ಬಿ ಕಾಯಿಲೆ ಇದೆ ಅಂದ್ರೆ ಅವ್ರನ್ನ ನಾವು ಆ, ಸಮಾನ ರೀತಿಯಲ್ಲಿ ನೋಡ್ಕೊಳ್ಳೋವಂಥದ್ದು. ಮೊದ್ಲಿತ್ತು ಟಿ ಬಿ ಸ್ಯಾನಿಟೋರಿಯಂಗಳಿಗೆ ಹಾಕ್ತಿದ್ರು. ಯಾಕೆ ಸ್ಯಾನಿಟೋರಿಯಂಗೆ ಹಾಕ್ತಿದ್ರು ಅಂದ್ರೆ ಅವಾಗ ಅಷ್ಟು ಔಷಧಿಗಳು ಚೆನ್ನಾಗಿರ್ಲಿಲ್ಲ. ಇವಾಗ ಔಷಧಿಗಳು ಹೆಂಗ್ ಚೆನ್ನಾಗಿದೆ ಅಂದ್ರೆ ಒಂದು ಮೂರ್ ದಿನ ತಗೊಳ್ಳೋ ಅಷ್ಟೊತ್ತಿಗೆ ಅವನು ಟಿ ಬಿ ಕಾಯಿಲೆ ಇದ್ರು ಕೂಡ ಇನ್ನೊಬ್ರಿಗೆ ಸ್ಪ್ರೆಡ್ ಆಗೋ ರೀತಿಲಿ ಇರೋದಿಲ್ಲ. ಅದು ಅವನು ಕಫದಲ್ಲಿ ಎಲ್ಲಾ ಕ್ರಿಮಿಗಳು ಕಡಿಮೆ ಆಗೋಗುತ್ತೆ. ಹಂಗಾಗಿ ನಮ್ಮ ಜೊತೆನೆ ಇಟ್ಕೊಂಡು ಅವರಿಗೆ ಟ್ರೀಟ್ಮೆಂಟ್ ಕೊಡೋ ಅಂಥದ್ದು ವ್ಯವಸ್ಥೆ ಆಗಿರೋದು. ಅವ್ರನ್ನ ಬೇರೆ ಮಾಡೋ ಅಂಥದ್ದಾಗ್ಲಿ, ಅವಾಗ ಏನಾಗುತ್ತೆ ಅಂದ್ರೆ ಮಾನಸಿಕವಾಗಿ ಪೇಷಂಟು ಕುಗ್ಗು ಹೋಗ್ತಾನೆ. ಟಿ ಬಿ ಕಾಯಿಲೆ ಏನು ಆ, ಬಂದ ತಕ್ಷಣ ಸಾಯ್ತಾನೆ ಅನ್ನೋ ಥರದಿಲ್ಲ. ಈಗ ಸಂಪೂರ್ಣ ಚಿಕಿತ್ಸೆ ಅದಕ್ಕೆ ಅವೈಲೇಬಲ್ ಇದೆ.
ಮೇಲೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ರಮೇಶ್ ಮಾತನಾಡಿ, ಸದೃಢ ದೇಶ ಕಟ್ಟಲು ಉಕ್ಕಿನಂತಹ ನರಮಂಡಲ, ಕಬ್ಬಿನಂತಹ ಸ್ನಾಯು ಹೊಂದಿರುವಂತಹ ನೂರು ಜನ ಯುವಕರ ಪಡೆಯಿಂದ ಸದೃಢ ಭಾರತವನ್ನು ನಿರ್ಮಿಸಲು ಸಾಧ್ಯ ಎಂದು ತಿಳಿಸಿದರು.
ಆಗ್ಬೇಕಂದ್ರೆ ಯಾವ ಥರ ಯುವಕರು ಬೇಕು? ಒಂದು ನೂರು ಜನ ಯುವಕರು ಕೊಡಿ, ಯಾವ ಒಳ್ಳೆ ಸದೃಢ ದೇಶ ಕಟ್ತೀವಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಪ್ರೋಗ್ರಾಮ್ಸ್ ಏನಿದೆ, ಒಂದು ಸಶಕ್ತ ದೇಶ, ಸಶಕ್ತ ಭಾರತನ ಕಟ್ಟಬೇಕು ಅನ್ನೋದಷ್ಟೇ ಇದು ಉದ್ದೇಶ. ಅವ್ರು ಹೇಳಿದರು, ಉಕ್ಕಿನಂಥ ನರ ನರಮಂಡಲ, ಉಗ್ಗಿದಂಥ ಇಚ್ಛಾಶಕ್ತಿ, ಕಬ್ಬಿಣದಂಥ ಸ್ನಾಯುಗಳು, ಈ ಈ ಥರ ಅಂತ ಒಂದು ನೂರು ಜನ ಯುವಕರು ಕೊಡಿ, ಈ ಸದೃಢ ಭಾರತನ ಕಟ್ತೀವಿ, ಸ್ವಾತಂತ್ರ್ಯ ಕೊಡಿಸಿ ಅಂತ ಹೇಳಿದ್ರು. ಅದೇ ಥರ ಇವತ್ತು ದೇಶ ಮುಂದುವರಿಬೇಕು. ಮೋದಿ ಅವ್ರದ್ದು ಏನಂದರೆ, ಈಗ ಪ್ರೆಸೆಂಟ್ ನಡೀತಾ ಇದೆ ನಾರಿ ಶಕ್ತಿ ಮತ್ತು ಸಶಕ್ತ ಸ್ವಸ್ಥ ಪರಿವಾರ ಅಂತ ಹೇಳ್ಬಿಟ್ಟು. ಅದ್ರ ಉದ್ದೇಶ ಇಷ್ಟೇ, ದೇಶನ ಮುನ್ನಡೆಸಬೇಕು. ಈ ಥರ ಕಾರ್ಯಕ್ರಮಗಳಿಗೆ ತಮ್ಮ ಎಲ್ಲರ ಸಹಕಾರ ಇರಲಿ, ಮುಂದುವರಲಿ ಅಂತ ಹೇಳ್ತಾ ನಾನು.
ವೈದ್ಯಕೀಯ ಸಿಬ್ಬಂದಿಗಳಿಂದ ಚಿಕಿತ್ಸೆ ನೀಡುವ ವೇಳೆ ಬಸವಾಪಟ್ಟಣ ಗ್ರಾಮದ ಜನ ಸ್ಪಂದಿಸಿದ ರೀತಿಯ ಬಗ್ಗೆ, ಚಿಕಿತ್ಸೆ ಪಡೆದವರ ಬಗ್ಗೆ ಅನಿಸಿಕೆಗಳನ್ನು ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಬಂದಾಗ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಗೊತ್ತಿರತ್ತೆ, ರಾಜ್ಯದಲ್ಲಿ ಇಪ್ಪತ್ತೈದು ರಾಜ್ಯಗಳಲ್ಲಿ ಇದು ಆಲ್ ಆಫ್ ಅ ಸಡನ್ ಎಲ್ಲಾ ಕಡೆನೂ ಸೈಮಲ್ಟೇನಿಯಸ್ಲಿ ನಡೀತಾ ಇದೆ. ಆ ಇಪ್ಪತ್ತೈದು ರಾಜ್ಯದಲ್ಲಿ ನಮ್ಮ ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಹಾಗೆ ಚಿಕ್ಕಬಳ್ಳಾಪುರ ಎರಡು ಮಾತ್ರ ಆ, ಜಿಲ್ಲೆಗಳು ಆಯ್ಕೆ ಆಗಿತ್ತು. ಈ ಎರಡು ಜಿಲ್ಲೆಗಳಿಗೂ ನಮ್ಮ ಟೀಮ್ ಏನು ಇಪ್ಪತ್ನಾಲ್ಕು ಜನ, ಇಪ್ಪತ್ತೈದು ಜನ ಇದ್ವಿ. ಇದರಲ್ಲಿ ಕೆಲವರು ಮಧ್ಯದಲ್ಲೇನೆ ಬಿಟ್ಟು ಹೋಗಿದ್ದಾರೆ, ಹಾಗೇನೆ ಕೆಲವು ಸಮಸ್ಯೆ ಕಾರಣಾಂತರಗಳಿಂದ ಬದಲಾವಣೆಗಳಾಗಿದೆ. ಆದ್ರೆ ಮೊದಲಿಂದ ಇರುವಂತಹವರೇ ಮೇಜರ್ ಇರುವಂತದ್ದು. ಎಲ್ಲಾ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕ ಟೀಮ್ ತುಂಬಾ ಪ್ರಶಸ್ತವಾಗಿ ಅವಾಗಿಂದ ತಾಳ್ಮೆಗಳನ್ನ ಹೊಂದ್ಕೊಂಡು ಬಂದಿದೆ.
ಇಪ್ ಏಪ್ರಿಲ್ ಇಪ್ಪತ್ತರಿಂದ ಇವತ್ತಿನವರೆಗೆ ಮನ ಮಠ ಎಲ್ಲ ಬಿಟ್ಟು ಇಲ್ಲಿ ಕುಟುಂಬಸ್ಥರು ಇದ್ದಾರೆ, ಹಾಗೆ ಮದುವೆ ಆಗದಲ್ಲೇ ಇರೋರು ಇದ್ದಾರೆ. ಎಲ್ಲಾ ರೀತಿಯಾದಂತಹ ಭಾವನೆಗಳನ್ನ ಒಪ್ಕೊಂಡು ಎಲ್ಲಾ ರೀತಿಯಾದಂತಹ ಭಾವನೆಗಳಿಗೆ ಕಟ್ಟು ಬಿದ್ದು ಈ ಒಂದು ಎರಡು ಜಿಲ್ಲೆಗಳನ್ನ ಮುಗ್ ಮುಗಿಸ್ಕೊಳ್ತಾ ಬಂದ್ವಿ. ಆ ಮೊದ್ಲಿಂದ ಏನ್ ಪ್ರೀತಿ ಆ, ಎಲ್ಲ ಇದೆ. ಆ, ಕೆಲವು ಕಡೆ ನಮಗೆಲ್ಲ ಸೌಕರ್ಯಗಳು ಸಿಗ್ತಾ ಇರ್ಲಿಲ್ಲ. ಅದ್ರಲ್ಲೂ ಚಿಕ್ಕಮಗಳೂರಲ್ಲಿ ಗೊತ್ತಿರತ್ತೆ, ಕಾಡು ಕಾಡು, ಒಂದು ಮನೆ ಒಂದ್ ಪ್ರದೇಶದಲ್ಲಿದ್ರೆ ಇನ್ನೊಂದು ಗುಡ್ಡದಲ್ಲಿ ಇನ್ನೊಂದು ಮನೆ ಅನ್ನೋ ತರ. ಅಲ್ಲೆಲ್ಲದ್ರಲ್ಲೂ ಯಾವುದೇ ಏಳಿರ್ಲಿ ಬೀಳಿರ್ಲಿ ಎಲ್ಲೇ ಇರ್ಲಿ, ನಮ್ ಟೀಮ್ ಅವರು ಪ್ರತಿಯೊಂದು ಕಡೆಗೂ ಕೂಡ ಆ ಜೊತೆಗಿದ್ದು ಸಹಕಾರ ಕೊಟ್ಟು ನಿಮಗ್ ನಾವಿದ್ದೀವಿ ಅನ್ನೋ ಒಂದು ರೀತಿಯಲ್ಲಿ, ಹಾಗೆ ನಮ್ಮ ವೈದ್ಯಾಧಿಕಾರಿಗಳಾಗಿರ್ಬೋದು, ಆರೋಗ್ಯ ಸಿಬ್ಬಂದಿಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಅದಕ್ಕೆ ಎಲ್ಲಾ ಜಿಲ್ಲೆಗಳಾಗಿರ್ಲಿ ಗ್ರಾಮಗಳಾಗಿರ್ಲಿ ಅಷ್ಟೇ ಸಪೋರ್ಟಿವ್ ಆಗಿ ಬಂದಿದ್ದಾರೆ. ಇನ್ನ ಲಾಸ್ಟ್ ಒಂದೇ ಒಂದು ಕ್ಲಸ್ಟರ್ ಇರೋದು ನಮಗೆ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಮೊದ್ಲಿಂದಾಗಿ ಚಿಕ್ಕಮಗಳೂರಲ್ಲಿ ಆರು ಕ್ಲಸ್ಟರ್ ಅಂದ್ರೆ ಆರು ಆ, ಜಿಲ್ಲೆಗಳು, ಆ, ಅಲ್ಲ, ಒಂದು ಜಿಲ್ಲೆಯಲ್ಲಿ ಆರು ಗ್ರಾಮಗಳು, ಆರು ತಾಲೂಕಿನ ಗ್ರಾಮಗಳು. ಹಾಗೆ ಚಿಕ್ಕಬಳ್ಳಾಪುರದಲ್ಲೂ ಅಷ್ಟೇ ಆರು ಗ್ರಾಮಗಳು. ಈ ಆರು ಗ್ರಾಮದಲ್ಲಿ ಮು- ಇನ್ನ ಲಾಸ್ಟ್ ಬಿಡಗನಹಳ್ಳಿ ಒಂದೇ ಉಳಿದಿರೋದು. ಅವತ್ತಿಂದ ಶುರುವಾದಂತ ಜರ್ನಿ ಇನ್ನೊಂದು ಹತ್ತು ದಿನದಲ್ಲಿ ಮುಗ್ದೋಗುತ್ತೆ. ನಮ್ಮ D L S S project ಕರ್ನಾಟಕದ್ದು ಮುಗಿತಾ ಬರತ್ತೆ. ಎಲ್ಲಾರು ಮುಗಿಸಿ ಮತ್ತೆ ಆ, ಗೂಡ್ ಸೇರ್ತೀವಿ. ಎಲ್ಲ ಮನೆ ಮಠ ಎಲ್ಲ ಬಿಟ್ಟು ಕೆಲಸ ಮಾಡ್ತಾ ಇದ್ವಿ. ಅದ್ರಲ್ಲಿ ಇಲ್ಲಿ ತೋರಿಸ್ತಾ ಇರೋಂಥ ಪ್ರೀತಿ ಒಂದೊಂದು ಒಂದೊಂದು ಗ್ರಾಮಗಳಿಗೆ ಹೋದಾಗ್ಲೂ ಇದೇ ಹೆಚ್ಚೇನೋ, ಇದೇ ಪ್ರೀತಿ ಹೆಚ್ಚೇನೋ ಅನ್ನೋ ತರದ್ರಲ್ಲಿ ಪ್ರತಿಯೊಂದು ಸ್ವೀಕಾರ ಮಾಡಿ ಬರ್ತಾ ಇದ್ವಿ. ಹಾಗೆ ಈ ಊರಿನ ಅಷ್ಟೇನೆ, ಬಿಟ್ಟು ಹೋಗ್ಬೇಕಾದ್ರೆ ಬೇಜಾರಾಗತ್ತೆ. ಇವತ್ತು ನಾವ್ ಇಲ್ಲಿಂದ ಹೋಗ್ತಾ ಹೊರಡ್ತಾ ಇದ್ದೀವಿ ಆ ನೆಕ್ಸ್ಟ್ ಬಿಡಗನಹಳ್ಳಿಗೆ. ಆ ನೀವ್ ಏನ್ ಪ್ರೀತಿ ಕೊಟ್ಟಿದ್ದೀರಾ, ಪಾತ್ರವಾಗಿರ್ತೀರಾ, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ತುಂಬಾ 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 ಧನ್ಯವಾದ. ಸಾಕಷ್ಟು ಪ್ರೀತಿಗಳನ್ನ ಕೊಟ್ಟಿದ್ದೀರಾ. ಅಲ್ಲಿ ನಾವ್ ಯಾವಾಗ್ಲೇ ಕೇಳಿರ್ಲಿ, ರಾತ್ರಿ ಎಷ್ಟೊತ್ತಿಗೆ ಕೇಳಿರ್ಲಿ, ಏನೇ ಸಹಾಯ ಕೇಳಿರ್ಲಿ, ಅಲ್ಲಿ ಬಂದು ನೀವು ಅಲ್ಲಿ ನಿಂತು ಇಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ಗುಂಪಲ್ಲಿ ಬಂದು ಆ, ಪ್ರತಿಯೊಬ್ರು ಗ್ರಾಮಸ್ಥರು ಅಷ್ಟೇ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ತುಂಬಾ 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 thank you. ನಿಮ್ ಪ್ರೀತಿ ಹೀಗೆ ಇರ್ಲಿ. ಧನ್ಯವಾದ.
ನಂಬರಿಂಗ್ ಮಾಡ್ಕೊಂಡಿದ್ವಿ ಎರಡು ದಿನದಲ್ಲಿ. ಇನ್ನೂರ ಅರವತ್ತೆಂಟು ಮನೆಯಲ್ಲಿ ನಮ್ಮ ಆರೋಗ್ಯ ಸಿಬ್ಬಂದಿಗಳು ಪ್ರೀ ಸರ್ವೆಗೆ ಪ್ರೀ ಸರ್ವೆ ಆದ್ಮೇಲೆ ಎನುಮರೇಷನ್ಗೆ ಅಂತ ಹೋದಾಗ ನೂರ ಎಂಬತ್ತೊಂಬತ್ತು ಮನೆಯಲ್ಲಿ ವಾಸವಾಗಿದ್ದು, ಅದರಲ್ಲಿ ಒಂಬೈನೂರ ಹತ್ತು ಜನನ ನಮ್ಮ ಆರೋಗ್ಯ ಸಿಬ್ಬಂದಿಗಳು ಹೋಗಿ ಎನುಮರೇಷನ್ ಮಾಡಿ ಪ್ರತಿ ಮನೆಗೂ ತಲುಪಿರ್ತಾರೆ. ಆ ಒಂಬೈನೂರ ಹತ್ತು ಜನದಲ್ಲಿ ಎಂಟುನೂರ ಐದು ಜನ ಎಲಿಜಿಬಲ್ ಆಗಿರ್ತಾರೆ. ಯಾಕಂದ್ರೆ ಹತ್ತು ವರ್ಷದಿಂದ ಕೆಳಗಡೆ ನಾವು ಯಾವುದೇ ಮಕ್ಕಳಿಗೆ ಆಗ್ಲಿ ಯಾರಿಗೆ ಆಗ್ಲಿ ಈ ಉಚಿತ ಆರೋಗ್ಯ ಶಿಬಿರನ ನಾವು ಮಾಡೋಕ್ ಆಗ್ತಿರಲ್ಲ. ಟೋಟಲ್ ಆಗಿ ಎಂಟುನೂರ ಐದು ಜನ ಎಲಿಜಿಬಲ್ ಆಗಿರ್ತಾರೆ. ಇದರಲ್ಲಿ ನಾವು ಬರೀ ಐನೂರು ಕಾರ್ಡ್ಸ್ ನ ಮಾತ್ರ ಕೊಡ್ಬೇಕಾಗಿರುತ್ತೆ. ಐನೂರು ಕಾರ್ಡ್ಸ್ ನ ಕೊಟ್ಟಾಗ್ಯೂನು ಟೋಟಲ್ ಆಗಿ ನಾನೂರ ಎಪ್ಪತ್ತೆಂಟು ಜನ ನಮ್ಮ ಉಚಿತ ಆರೋಗ್ಯ ಶಿಬಿರದ ಸವಲತ್ತನ್ನ ಸವಲತ್ತುಗಳನ್ನ ತಗೊಂಡಿರ್ತಾರೆ. ಆ ನಾನೂರ ಎಪ್ಪತ್ತೆಂಟು ಜನದಲ್ಲಿ ನಾನೂರ ಅರವತ್ತೇಳು ಜನ ಎಕ್ಸ್ರೇಲಿ ಎಕ್ಸ್ರೇ ಎಕ್ಸ್ರೇ ಆಗಿರುತ್ತೆ ಅವ್ರಿಗೆ. ನಾನೂರ ಅರವತ್ತೇಳು ಜನಕ್ಕೂ ನಮ್ಮ ಎಂ ಒ ಎಕ್ಸ್ರೇ ಮಾಡಿ ಅವ್ರಿಗೆ ಏನು ಕುಂದುಕೊರತೆಗಳಿರುತ್ತೆ ಅದನ್ನೆಲ್ಲ ಮಾತಾಡಿ ಅವ್ರಿಗೆ ಆಲ್ಮೋಸ್ಟ್ ಸಾಲ್ವ್ ಮಾಡಿರ್ತಾರೆ ಅನ್ಕೊಂಡಿದ್ವಿ. ಇದಾದ್ಮೇಲೆ ಐವತ್ತೆರಡು ಜನ ಎಕ್ಸ್ರೇಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರೋದ್ರಿಂದ ಐವತ್ತೆರಡು ಜನಕ್ಕೆ ಕಫ ಪರೀಕ್ಷೆನೂ ಆಗಿರುತ್ತೆ. ಅದರಲ್ಲಿ ಟೋಟಲ್ ಎಂಬತ್ತೆರಡು ಜನ ಸ್ಪೂಟಮ್ ಎಲಿಜಿಬಲ್ ಇದ್ದು, ಅದರಲ್ಲಿ ಫಸ್ಟ್ ಸ್ಯಾಂಪಲ್ ಎಪ್ಪತ್ತೊಂದು ತಗೊಂಡಿರ್ತೀವಿ. ಅದೇ ತರ ಸೆಕೆಂಡ್ ಸ್ಯಾಂಪಲ್ನು ಅಷ್ಟೇ ತಗೊಂಡಿರ್ತೀವಿ. ಕೆಲವೊಂದು ಜನ ಅದನ್ನ ರೆಫ್ಯೂಸ್ ಮಾಡಿರ್ತಾರೆ. ಅದನ್ನ ಆಲ್ಮೋಸ್ಟ್ ನಮ್ಮ ಆರೋಗ್ಯ ಸಿಬ್ಬಂದಿಗಳು ಪ್ರತಿ ಮನೆಗೆ ಹೋಗಿ ಅವರೇ ಕಲೆಕ್ಟ್ ಮಾಡಿದ್ರು. ಕೆಲವೊಬ್ರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿರ್ತಾರೆ, ಪರವಾಗಿಲ್ಲ.
ಇಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದ್ರೆ ನಾಲ್ಕು ಜನನು ಬಂದಿದ್ದಾರೆ. ಆಮೇಲೆ ಮನೆ ಮನೆಗೆ ಹೋದ್ರೆ ಸೊ ಟೀ ಕೊಟ್ಟಿರೋದಾಗಿರ್ಬೋದು, ಬಾದಾಮ್ ಹಾಲು ಕೊಟ್ಟಿರೋದಾಗಿರ್ಬೋದು, ತುಂಬಾ ಸಹಕಾರದಿಂದ ನೋಡ್ಕೊಂಡಿದ್ದಾರೆ. ಬಟ್ ಆಲ್ಮೋಸ್ಟ್ ಅಲ್ಲಿ ನಾನು ಟೀ ಇಲ್ಲಿ ಕಮ್ಮಿ ಜಾಸ್ತಿ ಕುಡಿದಿರೋದು. ಮನೆ ಮನೆಯಲ್ಲೂ ಹೋಗಿ ಜಾಸ್ತಿ ಟೀ.
ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳಿಂದ ಆನಂದ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಆಯೋಜಕರಿಂದ ವೈದ್ಯಕೀಯ ಸಿಬ್ಬಂದಿಗಳಿಗೆ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ಉಮಾದೇವಿ, ಪ್ರಭಾಕರ್, ನಾಗರಾಜ್, ಜಯಮ್ಮ, ಮುನಿರಾಜು, ನಾಗೇಶ್, ತಾಲೂಕು ಆರೋಗ್ಯ ಇಲಾಖೆಯ ಆನಂದ್, ನರಸಿಂಹಮೂರ್ತಿ, ದೇವರಾಜ್, ಡಿಎಲ್ಎಸ್ಎಸ್ನ M O Ganesh, senior investigator Niharika, Manoj, Darsh, Akhtar, Yakub Andel, Soumya, P H C O Neelamma, ಗ್ರಾಮದ ಮುಖಂಡರಾದ ಶಬರೀಶ್, ನವೀನ್, ಗಿರೀಶ್, ವಿಶ್ವನಾಥ್ ಸೇರಿದಂತೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
అకామిడేషన్ ఫైండ్ చేయాలన్నా, ఏం చేయాలన్నా మీరు చాలా హెల్ప్ చేశారు. So we're very grateful for that. So apart from that, ఇప్పుడు మొబిలైజ్, మేము కమ్యూనిటీని మొబిలైజ్ చేయాలన్నా కూడా ఆశా వర్కర్స్ చాలా హెల్ప్ చేశారు. అండ్ ఇక్కడ ఆన్ గ్రౌండ్ హెల్త్ డిపార్ట్మెంట్ నుండి కూడా చాలా హెల్ప్ చేశారు. So we're very thankful for that as well. And మేము చిక్మగళూరు అండ్ వేరే జిల్లాల్లో కూడా చేసి వచ్చాము. కానీ ఇక్కడ పర్ డే ఆల్మోస్ట్ వంద, వంద పది అలా చేసేందుకు అది మీ సహకారం వల్లే జరిగింది. సో దానికి కూడా మీ ధన్యవాదాలు. అండ్ So yeah, thank you so much. And panchayat members and మీరు కూడా వాళ్ళు మమ్మల్ని చాలా ఆదరించినందుకు మేము చాలా ధన్యవాదాలు తెలుపుతున్నాము. So we're grateful for that as well, and thank you.
ಅದೇ ತರ ಎಲ್ಲ ಊರಲ್ಲೂ ಸಹಕಾರ, ತಂದೆ ತಾಯಿ ತರ ಈ ಊರಿನ ಜನಗಳು ನನಗೆ ಸಹಕಾರ ಮಾಡಿದ್ದಾರೆ. ಸೊ ನಾನು ಒಂದರಿಂದ ನೂರ ಮೂವತ್ತೇಳರ ಮನೆ ತನಕ ಎನುಮರೇಟ್ ಮಾಡಿದ್ದೆ. ಸೊ ಅಲ್ಲಿಗೆ ಮನೆಗೆ ಹೋದಾಗ, ಮನೆ ಮನೆಗೆ ಹೋ- ಆ, ಹೋದಾಗ ಆ, ಪ್ರತಿ ಊರಲ್ಲೂ ನಾನು ಮಾಡಿದ್ದೇನೆ. ಸೊ ನಾಲ್ಕು ಜನ ಇದ್ದಾರೆ ಅಂದ್ರೆ ಇಬ್ರು ಬರ್ತಾರೆ, ಇಬ್ರು ಬರೋದಿಲ್ಲ.